ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತೊಂದು ರವಾ ದೋಸೆ ಆಗಲೇ ಉದ್ದಿನಬೇಳೆ ಎಲ್ಲ ನೆನೆಸ್ಬಿಟ್ಟು ತಕ್ಷಣ ರುಬ್ಬಿ ಮಾಡೋ ಅಂಥದ್ದು ರವಾ ದೋಸೆ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತೀವಿ. ತುಂಬ ಚೆನ್ನಾಗಿರ್ತದೆ. ತಕ್ಷಣ ಒಂದು ಅರ್ಧ ಗಂಟೆ ಒಳಗೆಲ್ಲ ತಯಾರು ಮಾಡ್ಕೋಬೋದು. ಈಗ ನಾವೊಂದು ಒಂದು ಒಂದು ಲೋ ಒಂದು ಮುಕ್ಕಾಲು ಲೋಟ ಉದ್ದಿನಬೇಳೆ, ಅದರೊಳಗೆ ಮೆಂತ್ಯ, ಕಡಲೆಬೇಳೆ ಎಲ್ಲ ನೆನೆಸಿ ತೊಳೆದು ಇಟ್ಕೊಳ್ಳೋಣ. ಇದನ್ನೊಂದು ಕಾಲು ಗಂಟೆ ಹಿಂಗೆ ಮುಚ್ಚ ತೊಳೆದು ಮುಚ್ಚಿಟ್ಬಿಡೋಣ. ಒಂದು ಕಾಲು ಗಂಟೆ ನೆನೆಸೋಕೆ ಬಿಟ್ಬಿಟ್ರೆ ಸಾಕು. ನಂತರ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಬರೋಣ. ಪೇಸ್ಟ್ ಮಾಡಿಕೊಂಡು ಎಲ್ಲ ನುಣ್ಣಗಾಗಿದೆ ಅಂತ ನೋಡಿಕೊಂಡು ಚೆನ್ನಾಗಿ ನೈಸಾಗಿ ರುಬ್ಕೋಬೇಕು. ರುಬ್ಕೊಂಡು ಹಾಕಿ ಅದಕ್ಕೆ ಒಂದು ಬಟ್ಲಿಗೆ ಒಂದು ಬೆಂಗಳೂರು ರವೆ ಒಂದು ಒಂದು ಲೋಟ, ಒಂದೂವರೆ ಲೋಟ, ಒಂದು ಲೋಟ ಸಾಕು. ಇದಕ್ಕೆಲ್ಲ ರುಬ್ಬಿರೋದನ್ನು ಮಸಾ ಇದು ಉದ್ದಿನ ಬೇಳೆನೆಲ್ಲ ಹಾಕಿ ಇದು ಮಾಡ್ಕೊಳ್ಳೋಣ. ಹಾಕಿ ಮಿಕ್ಸ್ ಮಾಡಿಕೊಂಡು ಕಲಸಿ ನೀರೆಲ್ಲ ಸ್ವಲ್ಪ ನೀರು ಸೇರಿಸೋಣ. ಮಿಕ್ಸಿ ಜಾರಲ್ಲೆಲ್ಲ ಇರುತ್ತಲ್ಲ, ಅದನ್ನು ಅಂಟ್ಕೊಂಡಿರೋದು ಅದೆಲ್ಲ, ಅದಕ್ಕೊಂದು ಸ್ವಲ್ಪ ನೀರು ಬೆರೆಸ್ಬಿಟ್ಟು ಹಾಕಿ ಕಲಸಿ ಇಡೋಣ. ಉಪ್ಪಾಕಿ ಒಂದು ಕಾಲು ಗಂಟೆ ನೆನೆಸಿಟ್ಬಿಟ್ಟು ಆನಂತರ ನಾವು ಅದು ಎಲ್ಲ ನೆನೆಸಿಟ್ಟು ಮಾಡೋ ಅಷ್ಟೊತ್ತಿಗೆಲ್ಲ ಚಟ್ನಿ ಗಿಟ್ನಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನೆಂದಿರ್ತದೆ. ಒಂದು ಕಾಲು ಗಂಟೆ ನೆನೆಸ್ಬಿಟ್ಟು ನೆನೆಸಿಟ್ಬಿಟ್ಟು ಆಮೇಲೆ ರವೆ ದೋಸೆ ಹಾಕಿದ್ರೆ ತುಂಬ ಚೆನ್ನಾಗಿ ಬರ್ತದೆ. ಏನಿಲ್ಲ, ಬೆಳಗ್ಗೆ ಒಂದು ಅರ್ಧ ಗಂಟೆ ಅಷ್ಟೇ, ಅರ್ಧ ಗಂಟೆ ಒಳಗೆ ಎಲ್ಲ ಮುಗ್ದೋಗಿರ್ತದೆ ಕ ನೆನೆಸಿ ಮಾಡೋದೆಲ್ಲ. ತಕ್ಷಣ ಮಾಡಿಕೊಂಡ್ರೆ ಒಳ್ಳೆ ಹೆಂಗೆ ನೀವು ಹೆಂಗೆ ಹಾಕಿದ್ರು ದೋಸೆ ಗರಿ ಗರಿಯಾಗಿ ಬರುತ್ತೆ, ಮಾತ್ರ ಕೆಂಪಗೆ ಗರಿ ಗರಿಯಾಗಿ ಬರುತ್ತೆ. ದೋಸೆ ಮಾಡದೇ ಇರೋರು ಸಹ ದೋಸೆ ಮಾಡ್ಬೋದು, ಇದು ಅಷ್ಟು ಚೆನ್ನಾಗಿರ್ತದೆ ಇದು. ಉಪ್ಪು ಹಾಕೋಣ ಈಗ. ಉಪ್ಪಾಕಿ ಕಲಸಿಡೋಣ. ಕಲಸಿ ಕ್ಲೀನಾಗಿ ಮಿಕ್ಸ್ ಮಾಡಿ ಇಡೋಣ. ಈ ಥರ ಮಿಕ್ಸ್ ಮಾಡಿ ಕ್ಲೀನಾಗಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗಬೇಕು. ಉದ್ದಿನಬೇಳೆ, ರವೆ ಎಲ್ಲ ಮಿಕ್ಸ್ ಆಗಿ ಒಂದು ಹದಕ್ಕೆ ಬರೋಂಗೆ ಕಲಸಿ ಇಡೋಣ. ಆಮೇಲೆ ಬೇಕಾದ್ರೆ ಒಂದು ಸ್ವಲ್ಪ ನೀರು ಹಾಕ್ಬೋದು, ನೆಂದ ಮೇಲೆ ಒಂದು ಸ್ವಲ್ಪ ಗಟ್ಟಿಯಾಗಿರುತ್ತಲ್ವ. ಆಮೇಲೆ ನಮ್ಗೆ ದೋಸೆಗೆ ಹಾಕೋದಕ್ಕೆ ಎಷ್ಟು ಅದು ಹದ ಇರುತ್ತೋ ಆ ಥರ ಕನ್ಸಿಸ್ಟೆನ್ಸಿಲಿ ನಾವು ಇದು ಮಾಡಿಕೊಂಡು ನೀರು ಹಾಕ್ಕೊಂಡು ಆಮೇಲೆ ನಾವು ಮತ್ತೆ ನಾವು ಇದು ಮಾಡ್ಕೋಬೋದು. ಈಗ ಇದನ್ನೆಲ್ಲ ಹಿಂಗೆ ಮಿಕ್ಸ್ ಮಾಡಿ ಇಡೋಣ. ಮಿಕ್ಸ್ ಮಾಡಿಬಿಟ್ಟು ಈ ಥರ ಮುಚ್ಚಿಡೋಣ ಒಂದು ಕಾಲು ಗಂಟೆ. ಒಂದು ಕಾಲು ಕಾಲು ಗಂಟೆ ಮುಚ್ಚಿಟ್ರೆ ಸಾಕು. ಅದು ಅದು ಮುಚ್ಚಿ ಇಡೋಷ್ಟೊತ್ತಿಗೆ ಚಟ್ನಿ ಎಲ್ಲ ತಯಾರು ಮಾಡ್ಕೊಳ್ಳೋಷ್ಟೊತ್ತಿಗೆ ದೋಸೆ ಹಿಟ್ಟು ನೆಂದೋಗಿರುತ್ತದೆ. ಈಗ ಎಲ್ಲ ಹಿಂಗೆ ನೆಂದಿದೆ. ಈಗ ಒಂದು ಕಾಲು ಗಂಟೆ ಆದಮೇಲೆ ಸ್ವಲ್ಪ ನೀರು ಬೇಯಿಸ್ಕೊಂಡು ಇನ್ನೊಂದು ಸ್ವಲ್ಪ ಗಟ್ಟಿಗೆ ಇದು ಸ್ವಲ್ಪ ನೀರು ಹಾಕ್ಕೊಂಡು ಮಾಡಿಕೊಂಡು ಈಗ ದೋಸೆ ಹಾಕೊಳ್ಳೋಣ. ದೋಸೆ ನೋಡಿರಿ, ಹಿಂಗೆ ಫಸ್ಟ್ ದೋಸೆ ಹಾಕ್ಬೇಕಾದ್ರೆ ತವಾನ ಕ್ಲೀನಾಗಿ ಒರೆಸ್ಕೊಂಡು ಎಣ್ಣೆ ಹಾಕಿ ಎಣ್ಣೆ ಹಾಕ್ಬಿಟ್ಟು ಮತ್ತೆ ಒರೆಸ್ಕೋಬೇಕು. ಒರೆಸ್ಕೊಂಡು ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡು ಆಮೇಲೆ ದೋಸೆ ಹಾಕಿದ್ರೆ ದೋಸೆ ಕ್ಲೀನ್ ಚೆನ್ನಾಗಿ ಕೆಂಪು ಗರಿ ಗರಿಯಾಗಿ ಬರುತ್ತೆ. ಹಿಂಗೆ ದೋಸೆ ಹಾಕ್ಬಿಟ್ಟು ಎಲ್ಲ ಸುತ್ತ ನಮಗೆ ಎಣ್ಣೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಎಲ್ಲ ರೋಸ್ಟಾಗಿ ಬರೋಂಗೆ ಎಣ್ಣೆ ಎಲ್ಲ ಹಾಕಿ ಒಂದು ತಟ್ಟೆ ಎಲ್ಲ ಮುಚ್ಚಿ ಎಣ್ಣೆ ಹಾಕೋಣ. ಹಿಂಗೆ ಎಣ್ಣೆ ಹಾಕಿ ತಟ್ಟೆ ಮುಚ್ಚಿಟ್ಬಿಡೋಣ. ಒಂದು ಸೈಡೆ ಒಂದು ಸೈಡ್ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಎಲ್ಲ, ಕೆಂಪು ಆಗಿದೆ. ಈಗ ರವಾ ದೋಸೆ ನೀವು ಹೆಂಗೆ ಯಾರು ಹೆಂಗೆ ಬೇಕಾದ್ರೂ ದೋಸೆ ಹಾಕೋಕೆ ಬರ್ದಿರೋರು ಸಹ ದೋಸೆ ಹಾಕ್ಬೋದು, ಅಷ್ಟು ಚೆನ್ನಾಗಿ ಕೆಂಪಗೆ ಬರುತ್ತೆ ಇದು. ಯಾವ್ದು ಕೆಂಪಗೆ ಬರಲ್ಲ ಅನ್ನೋಂಗೆ ಇಲ್ಲ ನೋಡಿರಿ, ಎಷ್ಟು ರೋಸ್ಟಾಗಿ ಬಂದಿದೆ ಅಲ್ವಾ ದೋಸೆನ. ಇದ್ರ ಜೊತೆಗೆ ನಾವು ಚಟ್ನಿನಾರು ಮಾಡ್ಕೊಳ್ಬೋದು, ಆಲೂಗೆಡ್ಡೆ ಪಲ್ಯ ಮಿಕ್ಸ್ ಮಾಡಿಕೊಂಡ್ರೆ ಅದೇ ರವೆ ಮಿಸ್ ಮಸಾಲೆ ಆಗುತ್ತೆ. ಹೆಂಗೆ ಬೇಕಾದ್ರೂ ನಾವು ಇದು ಮಾಡಿ ಸರ್ವ್ ಮಾಡ್ಕೊಬೋದು. ಇದೇ ಥರ ಇನ್ನೊಂದು ಇನ್ನೊಂದು ದೋಸೆ ಹಾಕೊಳ್ಳೋಣ ಇವಾಗ ನಾವು. ಇನ್ನೊಂದು ದೋಸೆ ಹಾಕ್ಕೊಂಡು ಸರ್ವ್ ಮಾಡೋಕ್ಕೆ ಇನ್ನೊಂದು ದೋಸೆ ಹಾಕೋದು ತೋರಿಸ್ತೀನಿ. ಅದೇ ಥರ ನೀಟಾಗಿ ಒರೆಸ್ಕೊಂಡು ಹಂಚೆಲ್ಲ ಎಣ್ಣೆ ಇರಬಾರ್ದು ಫಸ್ಟ್ ಹಾಕ್ಬೇಕಾದ್ರೆ ನಾವು ತವ ಮೇಲೆ ಎಣ್ಣೆ ಇರಬಾರ್ದು, ಕ್ಲೀನಾಗಿ ಎಲ್ಲ ಒರೆಸ್ಬಿಟ್ಟು ಮತ್ತು ನೀರು ಹಾಕ್ಬಿಟ್ಟು ಒರೆಸಿ ಕ್ಲೀನಾಗಿ ಹಾಕ್ಬೇಕಿದು ದೋಸೆನ. ಈ ಥರ ಹಾಕೋದು ಪ್ರತಿ ಬಾರಿನೂ ಅಷ್ಟೇ, ತವಾ ದೋಸೆ ತವಾ ಮೇಲೆ ಎಣ್ಣೆ ಇರಬಾರ್ದು, ಇಲ್ಲ ಅಂದರೆ ರೋಸ್ಟ್ ಬರೋಲ್ಲ, ಇಲ್ಲಾಂದರೆ ಮೆತ್ತ ಮೆತ್ತಗೆ ಸೆಟ್ ದೋಸೆ ಥರ ಬಂದ್ಬಿಡುತ್ತೆ. ಹಿಂಗೆ ಎಣ್ಣೆ ಎಲ್ಲ ಹಾಕಿ ಚೆನ್ನಾಗಿ ಬೇಯಿಸೋಣ. ಮುಚ್ಚಿ ಒಂದು ತಟ್ಟೆ ಮುಚ್ಚಿ ಈಗ ಬೇಯಿಸೋಣ. ಈಗ ನೋಡಿರಿ ಎಷ್ಟು ಚೆನ್ನಾಗಿ ಮತ್ತೆ ಮಾ ಇನ್ನೊಂದು ದೋಸೆನೂ ಅದೇ ಥರ ಗರಿ ಗರಿಯಾಗಿ ಬಂದಿದೆ. ಈಗ ನೋಡಿರಿ ಎಷ್ಟು ಗರಿ ಗರಿಯಾಗಿ ಬಂದಿದೆ, ಕೆಂಪು ಬಣ್ಣಕ್ಕೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ. ನಾವು ಎಷ್ಟು ರೋಸ್ಟ್ ಬೇಕಾದ್ರೂ ಮಾಡ್ಕೋಬೋದು. ಚಟ್ನಿ ಜೊತೆ ಇದನ್ನು ಸರ್ವ್ ಮಾಡಿದ್ರೆ ರವಾ ದೋಸೆ ಸೂಪರಾಗಿರುತ್ತೆ. ಬೆಳಿಗ್ಗೆ ಹೊತ್ತು ಒಂದು ಅರ್ಧ ಗಂಟೆ ಒಳಗೆ ತಿಂಡಿ ರೆಡಿ ಮಾಡ್ಕೊಂಬಿಡ್ಬೋದು ಇದು. ನೀವು ಮಾಡ್ಕೊಳ್ಳಿ, ಪ್ರಯತ್ನ ಮಾಡಿ, ಖಂಡಿತ ಚೆನ್ನಾಗಿರುತ್ತೆ.